ವೇಲು ಅವರೇ, ಕಳೆದ ಸಂಚಿಕೆಯಲ್ಲಿ ನೀವು ಈ ಲಹರಿ ಸಂಸ್ಥೆ ಆರಂಭ ಆಗಿದ್ದು, ಅದಕ್ಕೆ ಕಾರಣಕರ್ತರು, ಆ ಹೆಸರನ್ನು ಸೂಚಿಸಿದವರು ಹಾಗೂ ನಿಮ್ಮ ಕುಟುಂಬದ ಹಿನ್ನೆಲೆ, ಎಂಥ ಕಷ್ಟಕ್ಕೆ ಒಂದು ಸಾಮಾನ್ಯ ಕುಟುಂಬದಿಂದ ಬಂದು ಈ ಒಂದು ಹಂತಕ್ಕೆ ಬೆಳೆದಿದ್ದು, ಇದನ್ನೆಲ್ಲ ಬಹಳ ಸ್ವಾರಸ್ಯಕರವಾಗಿ ಪ್ರಾಮಾಣಿಕವಾಗಿ ಹೇಳಿದ್ದೀರಿ. ಅಲ್ಲಿ ಸಾಂದರ್ಭಿಕವಾಗಿ ನಿಮ್ಮ ಕುಟುಂಬದ ವಿಚಾರ ಹೇಳುವಾಗ ಅಣ್ಣವರ ಒಂದು ಸಿನಿಮಾನ ಕೋಟ್ ಮಾಡಿದ್ದೀರಿ, ನಮ್ಮ ಸಂಸಾರ ಆನಂದ ಸಾಗರ ಅಂತ.
ಹೌದು ಸರ್.
ಅಣ್ಣ ಅವರ 200ನೇ ಸಿನಿಮಾ ನಿಮ್ಮ ಲಹರಿ ಸಂಸ್ಥೆಯಿಂದಲೇ ಅದರ Music ಹೊರಗಡೆ ಬಂದಿರೋದು. ಅದಲ್ಲದೆ ಶಿವರಾಜ್ ಕುಮಾರ್ ಅವರ ರಣರಂಗವೂ ಸೇರಿದಂತೆ ಅನೇಕ ಚಿತ್ರಗಳ ಧ್ವನಿ ಸುರುಳಿ ನಿಮ್ಮ ಸಂಸ್ಥೆಯಿಂದಲೇ ಹೊರಗೆ ಬಂದಿದೆ. ಆ ಕುಟುಂಬದ ಜೊತೆಗಿನ ನಿಮ್ಮ ಒಡನಾಟದ ಬಗ್ಗೆ ಹೇಳಿ.
ಸರ್, ಅಣ್ಣ ಅವರು ರಾಜಣ್ಣ ಅವ್ರ ಕುಟುಂಬದ ಒಡನಾಟ ಹೇಳಬೇಕು ಅಂತಂದರೆ, ಮನೆ ಮೆಚ್ಚಿದ ಹುಡುಗಿ ಶಿವಣ್ಣ ಅವ್ರದ್ದು ಫಸ್ಟು Audio ಧ್ವನಿ ಸುರುಳಿಯ ರೈಟ್ಸ್ ತೊಗೊಂಡು ಬಿಡುಗಡೆ ಮಾಡಿದ್ರು ಲಹರಿಯಿಂದ.
ಶಿವಣ್ಣ ಅವ್ರದ್ದು ಹ್ಞೂ
ಅದಾದಮೇಲೆ ತಾವು ಹೇಳ್ದಂಗೆ ರಣರಂಗ, ಶಿವಮೆಚ್ಚಿದ ಕಣ್ಣಪ್ಪ ಇದೆಲ್ಲ ಬಂತು.
ಹ್ಞೂ ಹೌದು,
ದೇವತಾ ಮನುಷ್ಯ ಭಾಳ ಸ್ಪೆಷಲ್ ನಮಗೆ, ಯಾಕಂದರೆ ಅವ್ರು ದೇವತಾ ಮನುಷ್ಯನೇ, ಟೈಟಲ್ ತಕ್ಕನಾಗೆ ಇದ್ದರು, ಹಾಗೆ ಬದುಕು ಕಟ್ಕೊಂಡ್ರು, ಹಾಗೆ ಇಡೀ ಮಾರ್ಗದರ್ಶಕರಾಗ್ಬಿಟ್ರು.
ಹ್ಞೂ ಹೌದು ಇದ್ದರು. ಹ್ಞೂ
ಸಿನಿಮಾಗಳಲ್ಲಿ ಅವ್ರ ಆ್ಯಕ್ಟಿಂಗು ಅವ್ರ ಹಾಡುಗಳು ಕೇಳಿಬಿಟ್ಟು ನಾವು ಬದುಕು ಕಟ್ಕೊಂಡಿದ್ದೀವಿ ಸರ್.
ಹ್ಞೂ
ಒಡನಾಟ ಪಾರ್ವತಮ್ಮ ಅಮ್ಮವರು ಮತ್ತು ಶಿವಣ್ಣವರು, ರಾಘವೇಂದ್ರ Rajkumar ಅವರು, Puneet ಅವರು ಎಲ್ಲ, ನಾನು ಸಣ್ಣ ವಯಸ್ಸು ಅವರು ಸಣ್ಣ ವಯಸ್ಸು, ಆವಾಗಿಂದ ನೋಡ್ಕೊಂಬಂದಿದ್ದೀವಿ.
ಹ್ಞೂ ಹ್ಞೂ
ಚಿನ್ನೇಗೌಡರು ಸರ್ನ ನಾನು ಇಲ್ಲಿ ಹೇಳಲೇಬೇಕಾಗುತ್ತೆ ಅವ್ರ ಬಗ್ಗೆ.
ಹ್ಞೂ
ಆ ಮನೆ ಮೆಚ್ಚಿದ ಹುಡುಗಿ ಧ್ವನಿ ಸಾಂದ್ರಿಕೆಯನ್ನು ರೈಟ್ಸ್ ತೊಗೋಬೇಕು ಅಂತಂದ್ಬಿಟ್ಟು ಅಣ್ಣ ಮನೋಹರ್ ನಾಯ್ಡು ಅವರು ಅವ್ರಿಗೆ ಅಪ್ರೋಚ್ ಮಾಡಿದಾಗ
ಹ್ಞೂ ಹ್ಞೂ
ಅದು ಬರಬೇಕು ಅಂದರೆ ಕಾರಣ ಚಿನ್ನೇಗೌಡ್ರೆ.
ಹ್ಞೂ ಹ್ಞೂ ಹಾಂ
ಅಲ್ಲಿಂದಲೇ ಸ್ಟಾರ್ಟ್ ಆಗಿದ್ದು ನಮ್ಮ ಜರ್ನಿ. ಅದಾದಮೇಲೆ ಒಂದು ayyappa ಸ್ವಾಮಿ ಹಾಡು,
ಹ್ಞೂ
ಹಂಸಲೇಖ ಜಿಯವರು ಯಾವತ್ತೂ ಕೂಡ ಭಕ್ತಿಗೀತೆಯನ್ನು ಮಾಡಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಹೋಗ್ಬಿಟ್ಟು ಅಪ್ರೋಚ್ ಮಾಡಿದೆ ಸರ್. ಅಣ್ಣ ಅವರ ಧ್ವನಿನಲ್ಲಿ ಹಂಸಲೇಖಜಿಯವರ ಸ್ವರ ಸಂಯೋಜನೆ ಮತ್ತು ಅವ್ರ ಸಾಹಿತ್ಯ, ayyappa ಸ್ವಾಮಿ ಮೇಲೆ ಒಂದು ಧ್ವನಿ ಸಾಂದ್ರಿಕೆಯನ್ನು ಬಿಡುಗಡೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರು ಸಂಸ್ಥೆಯಿಂದ.
ಹ್ಞೂ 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 ಹ್ಞೂ
ಅಣ್ಣ ಮನೋಹರ್ ನಾಯ್ಡು ಅವರು ಹೇಳಿದ್ರು, ಇದು ಒಳ್ಳೆ ಐಡಿಯಾ, ನೀವೊಂದು ಮಾಡಲೇಬೇಕು ಅಂತ ಒಪ್ಕೊಂಡ್ರು ಸರ್.
ಹ್ಞೂ ಹ್ಞೂ
ಶಬರಿಮಲೆಗೆ ಬಂದೇ ಇಲ್ಲ ಅವರು.
ಹಾಂ
ಯಾರು ಹಂಸಲೇಖಾಜಿ ಶಬರಿಮಲೆಗೆ ಹೋಗೇ ಇಲ್ಲ.
ಹಾಂ
ನಾನು ಹೇಳಿದಂಥ, ಅಂದರೆ ನಾನು ಭಕ್ತ, ಒಬ್ಬ ಭಕ್ತ ಅಲ್ಲಿ ಹೋದಾಗ ಯಾವ ರೀತಿ ನಮಗೆ ಆ ಭಕ್ತಿ ಮೂಡು ಬರುತ್ತೆ, ಯಾವ ರೀತಿ ನಾವು ಇರುಮುಡಿ ಕಟ್ತೀವಿ ಮತ್ತು ಯಾವ ರೀತಿ ನಾವು ಭಕ್ತಿ ಪ್ರಧಾನವಾಗಿ ಹೋಗಿ ಅವ ಪಾಸಿಟಿವ್ ವೈಬ್ರೇಷನ್ನು ಏನಿದೆ, ಆ ಶಕ್ತಿ, ಸ್ವಾಮಿ ಶಕ್ತಿ ಏನಿದೆ ಅಂದ್ಬಿಟ್ಟು ನಾನು ಎಕ್ಸ್ಪ್ಲೇನ್ ಮಾಡಿದೆ ಅಷ್ಟೇ.
ಹ್ಞೂ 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 ಹಾಂ ಹಾಂ ಹಾಂ
ಏನು ಬೇಕು ಅಂತ ಹೇಳಿದೆ ನಾನು, ಏನು ಜನ ಕೇಳ್ತಾರೆ, ಏನು ಜನ ಬಯಸ್ತಾರೆ ಈ ಹಾಡುಗಳಿಂದ ಅಂತ. ಸರ್ ಅಷ್ಟೇ ಅಷ್ಟೇ ಕೇಳಿದವರು.
ಹ್ಞೂ <laughs> ಹಾಂ
ಕೇಳಿಬಿಟ್ಟು ಒಂದು ಸ್ವಲ್ಪ ಏನು ಪುಸ್ತಕ ರೆಫರ್ ಮಾಡಿದ್ದಾರೆ ಸರ್.
ಹಾಂ
ಎಂಥ ಹಾಡುಗಳು ಬರೆದ್ರು ಅಂದರೆ ಎಷ್ಟು ಚೆನ್ನಾಗಿ ಸ್ವರ ಸಂಯೋಜನೆ ಮಾಡಿದ್ರು.
ಹ್ಞೂ ಹ್ಞೂ
ಅದಕ್ಕೆ ತಕ್ಕನಾಗಿ ಅಣ್ಣವ್ರ ಧ್ವನಿ, ಅದೇ ನೀಲಿಮಲೆಯ ಜೀವದೊಡೆಯ,
ಹಾಂ ಹಾಂ ನೀಲಿಮಲೆಯ ಜೀವದೊಡೆಯ,
ಜೀವದೊಡೆಯ ಅದ್ಭುತವಾದ ಹಾಡುಗಳು ಸರ್.
ಹ್ಞೂ
ಬಿಡುಗಡೆ ಮಾಡಿದಾಗ ಚೆನ್ನೈನಲ್ಲಿ ರೆಕಾರ್ಡಿಂಗ್ ಆಯ್ತಿದ್ದು.
ಹ್ಞೂ
ಅಣ್ಣವರು ಮಾಲೆ ಹಾಕಿದ್ರು.
ಹ್ಞೂ
45 ದಿನ ಆಗ್ತಾಯಿದ್ರು ಸರ್. ಇವತ್ತು ಹಾಕ್ಬಿಟ್ಟು ಇವತ್ತೇ ಹೋಗ್ತಾರಲ್ಲ, ಹಂಗಲ್ಲ ಅದು.
ಹಾಂ ಹಾಂ
ಆ ಋತುವನ್ನು ಭಾಳ ಕಟ್ಟು ನಿಟ್ಟಿನಿಂದ ಪಾಲಿಸೋರು ಅವರು.
ಹ್ಞೂ
ಅಷ್ಟೇ ಭಕ್ತಿ, ಅಷ್ಟೇ ಇದು, ಭಾಳ ಭಾಳ ಇದರಿಂದ ಮಾಲೆ ಹಾಕಿದಾಗ ಆಡಿದಂಥ ಹಾಡಿದು.
ಹ್ಞೂ ಹಾಂ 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 ಹ್ಞೂ ಕೇಳಿದ್ದೀವಿ, ತುಂಬ ಸಲ ಕೇಳಿದ್ದೀವಿ.
ಇವತ್ತಿಗೂ ಕೇಳಿ, ತಾವು ಕೇಳಿದಿರೋ ಗೊತ್ತಿಲ್ಲ, ಕೇಳಿರ್ತೀವಿ. ಆ ಭಕ್ತಿ ಪ್ರಧಾನವಾಗಿ ಆಡಿದ್ದಾರೆ.
ಹೌದು,
ಕೇಳ್ತಾ ಇದ್ರೆ ನಮಗೇನೆ ಅಪ್ಪ ಭಕ್ತರಿಗೆ ದೇವರಲ್ಲೇ ಕಾಣಿಸ್ತಾರೆ ayyappa ಸ್ವಾಮಿ.
ಕಾಣಿಸ್ತಾನೆ. ಹೌದು.
ಅಷ್ಟು ಅದ್ಭುತವಾಗಿ ಬಂತು, ಮೂಡು ಬಂತು.
ಹ್ಞೂ
ಆಮೇಲೆ ಅದರಲ್ಲಿ ಒಂದು ಮಾತ್ರ ನೋಡಿ ನಾನು ಹೇಳಿದೆ, ಸರ್ ನನಗೆ ಇದು ಈ ಸಾರೋದು ವಾದ್ಯ ಇದೆಯಲ್ಲ ಭಾಳ ಇಷ್ಟ ನನಗೆ,
ಹ್ಞೂ ಹಾಂ, ಸರೋದ್ದು.
ಸರೋದು ಭಾಳ ಇಷ್ಟ ಸರ್ ನನಗೆ.
ಹ್ಞೂ
ಅದು ಭಾಳ ಆಂಟಿಂಗ್ ಇದು ಕೊಡುತ್ತೆ ನಿಮಗೆ, ಅಂತರಾಳದಲ್ಲಿ ನಿಮಗೆ ವೈಬ್ರೇಷನ್ ಮೂಡಿಸುತ್ತೆ.
ಹ್ಞೂ ಹೌದು.
ಅದನ್ನು ನೀವು ಇದನ್ನು ಹಿಂಗಾದರೂ ಈ ವಾದ್ಯವನ್ನು ಒಂದು ಹಾಡಿಗೆ ಯೂಸ್ ಮಾಡಿ ಅಂತಂದೆ ನಾನು. ಅವ್ರಿಗೆ ವಾದ್ಯವನ್ನು ಯೂಸ್ ಮಾಡಿ ಅಂತ ಹೇಳಿದ್ರೆ ಕರೆಕ್ಟಾಗಿ ಸರ್ ಒಂದು ಹಾಡಿಗೆ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಆ ಹಾಡು ಸೂಪರ್ ಹಿಟ್. ಇವತ್ತಿಗೂ ಕೂಡ ನಾನು ಕೇಳ್ತಾ ಇದ್ರೆ ನನಗೆ ಇವತ್ತಿಗೂ ರೋಮಾಂಚನ ಆಗ್ತದೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಕಾಂಬಿನೇಷನ್ ಆಫ್ ಹಂಸಲೇಖಾಜಿ ಆ್ಯಂಡ್ ರಾಜಣ್ಣ ಸಾಹೇಬ್ರದ್ದು ಫಸ್ಟು ಭಕ್ತಿಗೀತೆ ನೀಲಿಮಲೆಯ ಜೀವದೊಡೆಯ ಮೂಡಿ ಬಂದಿದ್ದು ಲಹರಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಆವಾಗ ಶಬರಿಗೆ ಹೋದರು
ಹ್ಞೂ
Puneet ಫಾರ್ಮಲ್ಲಿ, ಅಲ್ಲಿದ್ದಾನೆ ಇರುಮುಡಿ ಕಟ್ಟೋ ಸರ್.
ಹ್ಞೂ
ನಾನು ಹೋಗಿದ್ದೆ, ಪೂಜೆ ಕರೆದಿದ್ರು ಸರ್. ಅವ್ರು ಏನೋ ಬರ್ತಾ ಇದ್ರೇ ಆ ವೈಬ್ರೇಷನ್ ಬೇರೆ,
ಹ್ಞೂ
ಸಾಕ್ಷಾತ್ ಅದನ್ನು ಎಕ್ಸ್ಪ್ಲೇನೇ ಮಾಡೋಕ್ಕಾಗಲ್ಲ.
ಹೌದು.
ಎಕ್ಸ್ಪೆಷಲಿ ಅವ್ರು 45 ದಿನ ವೃತ್ತದಲ್ಲಿ ಮತ್ತು ಮಾಲೆ ಹಾಕ್ಕೊಂಡು ಮತ್ತು ಎಲ್ಲ ಕನಿಸ್ವಾಮಿಗಳಿಗೆಲ್ಲ ಇರುಮುಡಿ ಕಟ್ಟಿಸಿ ಅವ್ರು ಕೂತ್ಕೊಂಡು ಮತ್ತೆ ಬಸ್ ಎಕ್ಕೋದಿತ್ತಲ್ಲ, ಇವತ್ತು ಓದಂಗಿದೆ ನನಗೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಭಕ್ತಿ ಇತ್ತು ಸರ್ ಅವರಿಗೆ. ಅಂದರೆ ಆ ನಗು, ಆ ಮಾತು, ಆ ಮುಗ್ಧತೆ, ಆ ಪ್ರೀತಿ, ಆ ವಾತ್ಸಲ್ಯ, ಡ್ರಾಮಾ ಇಲ್ಲ ಇವ್ರಿಗೊಬ್ಬರಿಗೆ.
ಹ್ಞೂ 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 ಡ್ರಾಮಾ ಇಲ್ಲ, ಅದೇನಿದ್ರು ಕ್ಯಾಮ್ರಾ ಮುಂದೆ ಮಾತ್ರ.
ಇಲ್ಲ ಸರ್, ಇಲ್ಲ ಇಲ್ಲ, ಅವರು ಅದು ಅವ್ರದ್ದು ಕಲಿಯೋದು ತುಂಬ ಇದೆ ಸರ್.
<laughs> ಹ್ಞೂ ಹಾಂ
ಪ್ರಾಮಾಣಿಕತೆ, ಡೌನ್ ಟು ಅರ್ತ್.
ನಾನು ಇಷ್ಟು ದೊಡ್ಡ ನಟರು, ಇಷ್ಟು ಚೆನ್ನಾಗಿ ಬೆಳೆಸ್ಬಿಡಿ, ಅದು ಇಲ್ಲವೇ ಇಲ್ಲ ಸರ್, ಎಂಥದ್ದು ಇಲ್ಲ ಸರ್.
ಏನೂ ಇಲ್ಲವೇ ಇಲ್ಲ. ಹ್ಞೂ
ಅದನ್ನ ನೋಡಿ ಕಲಿಬೇಕು ಸರ್ ನಾವು.
ಹಾಂ <laughs>
ಹಣ ಅಲ್ಲ, ಹಣ ಇಂಪಾರ್ಟೆಂಟ್ ಅಲ್ಲ, ಅಧಿಕಾರ ಇಂಪಾರ್ಟೆಂಟ್ ಅಲ್ಲ, ಮತ್ತು ನಾವೇನೋ ಸಾಧನೆ ಮಾಡಿಬಿಟ್ಟಿದ್ದೀವಿ ಅಂತ ನಾವು ಅಂದ್ಕೊಂಡ್ಬಿಡ್ತೀವಿ.
ಹ್ಞೂ
ಏನೂ ಇಲ್ಲ ಸರ್. 140 ಕೋಟಿ ಜನ ನಮ್ಮ ದೇಶದಲ್ಲಿರೋದು, ಅದರಲ್ಲಿ ನಾವು ಒಂದು Lahari Velu ಎಲ್ಲೋ ಅದೇನೋ ಹೇಳ್ತಾ ಇಲ್ಲ, ಒಂದು ಹಣು ಅಷ್ಟೇ, ಕಣ್ಣಿಗೂ ಕಾಣಲ್ಲ.
ಹ್ಞೂ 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 ಹ್ಞೂ
ಅದು ಅಮೀಬಾ ಅಂತ ಹೇಳ್ತಾ ಇದ್ರಲ್ಲ ಸರ್, ಅದು ಕಣ್ಣು ಕಾಣಲ್ವಂತೆ.
ಹ್ಞೂ <laughs> ಹ್ಞೂ
ವಿಜ್ಞಾನದಲ್ಲಿ ನಮ್ಮ ಮೇಷ್ಟ್ರುಗಳು ಹೇಳೋರು, ಇದು ಅಮೀಬಾ ಅಂತ ತೋರಿಸೋರು.
ಹೌದೌದು.
ಹಂಗೆ ಹಂಗೆ ಕಣ್ಣು ಕಾಣದಿರೋರು ನಾವು. ಸೊ ಬದುಕನ್ನು ನಾವು ಎಷ್ಟೇ ಸಾಧನೆ ಮಾಡಿ ಯಶಸ್ಸು ಬಂದರೂ ಕೂಡ ಸರ್, ಬದುಕು ಕಟ್ಕೊಳ್ಳೋದು ಭಾಳ ಇಂಪಾರ್ಟೆಂಟು. ನಾವು ಮಾರ್ಗದರ್ಶಕರಾಗಬೇಕಾಗುತ್ತೆ ಸಮಾಜದಲ್ಲಿ, ಸಮಾಜ ಘಾತಕರಾಗಬಾರ್ದು ಯಾವುದೇ ಕ್ಷೇತ್ರದಲ್ಲಾಗಲಿ ಸರ್.
ಹ್ಞೂ ಹ್ಞೂ
ಇವಾಗ 59 ನನಗೆ, ಎರಡೇ ಹೊತ್ತು ಊಟ ಮಾಡೋದು ನಾನು.
ಹ್ಞೂ
ಭಾಳ ಜನ ಹೇಳ್ತಾರೆ ಏನು ಇಷ್ಟು ಫಿಟ್ಟಾಗಿರ್ತೀರಾ ಅಂತ.
ಹೌದು.
ಸರ್ ಕಾರಣ ಇಷ್ಟೇ,
ನಾನು ಕೇಳಬೇಕು ಅಂತಿದ್ದೆ, ನೀವೇ ಹೇಳಿಬಿಟ್ರಿ. <laughs>
14 ವರ್ಷ ಸ್ಕ್ವಾಶ್ ಆಡಿದೆ ಸರ್ ನಾನು, Karnataka ಬ್ಯಾಡ್ಮಿಂಟನ್ ಅಸೋಸಿಯೇಷನಲ್ಲಿ.
ಹಾಂ ಹಾಂ
ಪ್ರಕಾಶ್ ಪಡ್ಕೋಣಜಿ ನಮ್ಮ ಸ್ನೇಹಿತರೆಲ್ಲ, ಸತ್ಯ ಅಂದ್ಬಿಟ್ಟು ಕಾರ್ಪೊರೇಟ್ ಆಗಿದ್ದರು ಅವರು, ಮಾದಪ್ಪ ಅಂತ ಭಾಳ ಅದ್ಭುತವಾದ ಒಂದು ಟೀಮ್ ಇತ್ತು.
ಹ್ಞೂ ಹ್ಞೂ
ಮಧು ಬಂಗಾರಪ್ಪ ಅವರು ಆಡ್ತಾಯಿದ್ರು ನಮ್ಮ ಜೊತೆಲಿ.
ಹ್ಞೂ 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 ಹ್ಞೂ
ಸೊ ನಾವೆಲ್ಲ ಸ್ನೇಹಿತರು. 14 ವರ್ಷ ಸ್ಕ್ವಾಶ್ ಆಡಿದೆ.
ಹ್ಞೂ
ಅದಾದಮೇಲೆ ಇವಾಗ ಏನು ಮಾಡಿದೆ, ಈಗಲೂ ಕೂಡ ಸ್ಕ್ವಾಶ್ ಆಡಬೇಕು ಅಂದರೆ ಭಾಳ ಇಷ್ಟ.
ಹ್ಞೂ
ಬಟ್ ಡಾಕ್ಟ್ರ್ ಹೇಳಿದ್ರು, ಬೇಡ ನೀ ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ, ನೀವು ಆರಾಮಾಗಿ ಬ್ರಿಸ್ಕ್ ವಾಕ್ ಮಾಡಿ ಅಂತ.
ಹಾಂ ಹಾಂ ಹ್ಞೂ ಹ್ಞೂ
ಈಗ ಫಸ್ಟ್ ಆದರೆ ವಾಕ್ ಮಾಡ್ತೀನಿ, 1.5 ಗಂಟೆ ಎಲ್ಲ ಸ್ನೇಹಿತರು ಸಿಗ್ತಾರೆ, ಚೆನ್ನಾಗಿ ಎಲ್ಲರಿಗೂ ನಗಿಸಿ ನಕ್ಕು ಅವ್ರದ್ದೇನಾದರೂ ಕಷ್ಟಗಳಿದ್ರೆ ಅದನ್ನು ಕೇಳಿ, ನಮ್ಮ ಕೈಲಾಗುತ್ತಾ ಏನಾದರೂ ಸಹಾಯ ಆಗುತ್ತಾ ಮಾಡಿ, ಅವ್ರಿಗೆ ಏನು ವರಿ ಮಾಡಬೇಡಿ ಅಂತ ಹೇಳಿ ಸಮಾಧಾನ ಹೇಳಿ ಬರ್ತೀನಿ sir.
ಹ್ಞೂ ಹ್ಞೂ <laughs> ಹೌದು. ಹ್ಞೂ ಸಮಾಧಾನ ಹೇಳಿ. ಹ್ಞೂ ಹ್ಞೂ ಹ್ಞೂ
I am very happy ಆ ವಿಷಯದಲ್ಲಿ. ಇದೇ ಡಾಲರ್ಸ್ ಕಾಲೋನಿನಲ್ಲಿ ಸೌಂದರ್ಯ ಪಾರ್ಕ್ ಇದೆ, ಮೇಡಮ್ ಅವ್ರು ನಡೆಯೋರು ನಮ್ಮ ಮನೆ ಮುಂದೆನೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಸೌಂದರ್ಯ ಪಾರ್ಕ್ ಅಂತಲೇ ಹೆಸರಿಟ್ಬಿಟ್ಟಿದ್ದಾರೆ.
ಹಾಂ
ಇಲ್ಲಿಂದ ಬುಲೆವಾಡ್, ಇಲ್ಲಿಂದ ಹೋದರೆ ಸರ್ ಆ ಜನಗಳು ಎಷ್ಟು ಜನ ಮಾತಾಡ್ತಾರೋ ಆ ಪ್ರೀತಿ, ಅದಕ್ಕೆ ಇನ್ನೇನು ಬೇಕು ಸರ್ ನಮಗೆ.
ಹೌದು. ಹ್ಞೂ
ನಾವು ಅಂದ್ಕೊಂಡಿದ್ವಾ ಚಾಮರಾಜಪೇಟೆಯಲ್ಲಿ ನಮ್ಮ ವಠಾರ ಬಿಟ್ಟರೆ, ಅಕ್ಕಪಕ್ಕ ಮನೆಯವ್ರು ಬಿಟ್ಟರೆ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ, ಮಾತಾಡೋರು ಇರಲಿಲ್ಲ.
ಹ್ಞೂ ಹ್ಞೂ
ಈಗ ಇಡೀ Karnataka ದಲ್ಲಿ ಎಲ್ಲೋದ್ರೂ ಬೇಲೂರಲ್ವಾ ಅಂತ ಸಾಕು ಸರ್.
ಹ್ಞೂ
ಅದಕ್ಕಿಂತ ಇನ್ನೇನು ಬೇಕು ಸರ್ ನಮ್ಗೆ, ಇನ್ನೇನು ಬೇಡ, ಇದಕ್ಕಿಂತ ಜಾಸ್ತಿ ಕೇಳಬಾರ್ದು
ಹೌದು. <laughs> ಅಣ್ಣವರ ಜೊತೆಯಲ್ಲಿ ನಿಮ್ಮ ಒಡನಾಟದ ನೆನಪುಗಳನ್ನು ಹೇಳಿ. ಅವರು ರೆಕಾರ್ಡಿಂಗಿಗೆ ಬಂದಿದ್ದು ಆ ಟೈಮಲ್ಲೂ ಎಲ್ಲ ನೀವು ನೋಡಿದ್ದೀರಲ್ವಾ?
ಸರ್. ರೆಕಾರ್ಡಿಂಗ್ ಅದೇ ಹೇಳಿದ್ನಲ್ಲ ಸರ್, ayyappa ಸ್ವಾಮಿ ಹಾಡುಗಳನ್ನು ಹಾಡುವಾಗ
ಹ್ಞೂ
ಅವರು ಮಾಲೆ ಹಾಕಿ ಬಂದು ಒಂದು ಟೇಕ್ ತಗೊಂಡ್ರೆ ಹಂಸಲೇಖಾಜಿಯವರು, ಆ ವೈಬ್ರೇಷನ್ನೇ ಬೇರೆ ಇರೋದು ಸರ್.
ಹ್ಞೂ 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 ಹ್ಞೂ
ಸಾಮಾನ್ಯ ಗಾಯಕರಲ್ಲ ಸರ್ ಅವರು, ಭಗವಂತ ಫುಲ್ಲು ಆಶೀರ್ವಾದ ಮಾಡಿ ಕಳಿಸ್ಬಿಟ್ಟಿದ್ದಾರೆ.
ಹ್ಞೂ
ಸುಮ್ಮನೆ ಅಲ್ಲ ಧ್ವನಿ. ಇವತ್ತಿಗೂ ನೋಡಿ ಸರ್, ಅವ್ರ ಭಕ್ತಿಗೀತೆಗಳು ನೀವು ಎಲ್ಲ ಕೇಳ್ಕೊಬನ್ನಿ.
ಹ್ಞೂ ಹ್ಞೂ. ಹೌದು
ರಾಘವೇಂದ್ರ ಸ್ವಾಮಿ ಅವ್ರದ್ದು ಇರ್ಬೋದು, ಆಂಜನೇಯ ಸ್ವಾಮಿದಿರ್ಬೋದು, ayyappa ಸ್ವಾಮಿದಿರ್ಬೋದು, ಎಲ್ಲ ಪ್ರತಿ ಸರಸ್ವತಿ ಇಂಥ ಭಕ್ತಿಗೀತೆ ಆಡಿಲ್ಲ ಅಂತಿಲ್ಲ ಸರ್, ಇಲ್ಲ.
ಹೌದು. ಇಂಥ ದೇವ್ರ ಬಗ್ಗೆ ಹಾಡಿಲ್ಲ ಅಂತಲೇ ಇಲ್ಲ. ಮಲೆ ಮಹದೇಶ್ವರನಿಂದ ಹಿಡಿದು ಎಲ್ಲದರ ಬಗ್ಗೆನೂ ಹಾಡಿದ್ದಾರೆ.
ಎಕ್ಸಾಕ್ಟ್ಲಿ ಎಲ್ಲ ದೇವ್ರ ಬಗ್ಗೆನೂ, ಮಂಜುನಾಥ ಸ್ವಾಮಿದು ಎಲ್ಲ ದೇವ್ರ ಬಗ್ಗೆನೂ ಆಡಿದ್ದಾರೆ, ಭಕ್ತಿಪೂರ್ವಕವಾಗಿ ಆಡಿದ್ದಾರೆ ಸರ್.
ಹೌದು.
ಅದಕ್ಕೆ ಇವತ್ತಿಗೂ ಕೂಡ ಕೇಳಿದ್ರೆ ರೋಮಾಂಚನ ಆಗುತ್ತೆ.
ಹ್ಞೂ. ಅಲ್ಲ, ಭಾರತದಲ್ಲಿ ಆ ಥರದವ್ರು ಇನ್ನೊಬ್ರು ಇಲ್ವಲ್ಲ.
ಇಲ್ಲ ಸರ್,
ಒಬ್ಬ ಸಿನಿಮಾ ನಟನಾಗಿ 212 ಚಿತ್ರಗಳಲ್ಲಿ ಅಭಿನಯಿಸಿರೋದು, ನಟ ಸಾರ್ವಭೌಮ ಅಂತ ಬಿರುದು ತಗೊಂಡಿರೋದು, ಗಾಯನಕ್ಕೆ ರಾಷ್ಟ್ರ ಪ್ರಶಸ್ತಿ ತಗೊಂಡಿರೋದು, ಇದೆಲ್ಲ ಕಮರ್ಷಿಯಲ್ ಆದರೆ ಈ ಕಡೆ ಭಕ್ತಿಗೀತೆ, ಸುಗಮ ಸಂಗೀತ ಇದರಲ್ಲೂ ಸಾಧನೆ ಮಾಡಿರೋದು.
ಸತ್ಯ. ಸಂಗೀತ ನಿಜ ಸರ್.
ಅದು ಯಾವಾಗ ಮಾಡಿದ್ದವರು? ಒಂದು ಎತ್ತರಕ್ಕೆ ಏರಿದ ಮೇಲೆ.
ಏಳ್ಮೇಲೆ ಅದು ದೇವ್ರು ಕೊಟ್ಟು ವರ ಸರ್, ಅದು ವರನಟ ವರನಟರು ಮುಗಿದೋಯ್ತು.
ನಮ್ಗೆ ಯಾಕೆ ಬೇಕು ಇದು ಅಂತ ಬಿಡಲಿಲ್ಲ. ಹ್ಞೂ. ವರನಟ. ಹ್ಞೂ
ಸತ್ಯ ಸರ್ ಅದು, ಎರಡನೇ ಮಾತಿಲ್ಲ, ಎಲ್ಲರಿಗೂ ಸಿಕ್ಕೋದಿಲ್ಲ ಭಾಗ್ಯ.
ಹ್ಞೂ
ಆಮೇಲೆ ಆ ಸಾಧನೆಯನ್ನು ಹಂಗೆ ಸಾಧಕರಾಗಿ ಬೆಳೆಸ್ಕೊಬಂದ್ರು ಸರ್.
ಹ್ಞೂ.
ಈಗ ಏನಿಲ್ಲ, ಒಂದು ಸಣ್ಣ TV9ನಲ್ಲೋ ಇಲ್ಲ ರಿಯಾಲಿಟಿ ಶೋನಲ್ಲೋ ಇಲ್ಲ ಪತ್ರಿಕೆನಲ್ಲೋ ಒಂದು ಹೆಸರು ಬಂದುಬಿಡ್ತು ಅಂದಟ್ಕೆನೆ, ಓ ನಾನು ಭಾಳ ದೊಡ್ಡ ಮನುಷ್ಯ ಅನ್ಕೊಂಡ್ಬಿಡ್ತಾರೆ.
ಹಾಂ ಹಾಂ ಹಾಂ.
ಆವಾಗ ಏನಿತ್ತು ಸರ್, ಎಕ್ಸೆಪ್ಟ್ ಪ್ರಿಂಟ್ ಮೀಡಿಯಾ ಬಿಟ್ಟರೆ ಯಾವ ಟೆಲಿವಿಷನ್ ಇರಲಿಲ್ಲ, ಎಂಥದ್ದು ಇರಲಿಲ್ಲ, ಭಾಳ ಕಮ್ಮಿ.
ಹ್ಞೂ. ಹೌದು, ಏನೂ ಇಲ್ಲ.
ದೂರದರ್ಶನ್ ಬಿಟ್ಟರೆ ಇನ್ನೇನು ಈ ಥರ ಕಮರ್ಷಿಯಲ್ ಟೆಲಿವಿಷನ್ಸ್ ಇದ್ದ ಚಾನೆಲ್ಸೇ ಇರಲಿಲ್ಲ, ಸೋಷಿಯಲ್ ಮೀಡಿಯಾ ಅಂತೂ ಇರವೇ ಇರಲಿಲ್ಲ.
ಚಾನಲ್ಸ್ ಇರಲಿಲ್ಲ, ಇಲ್ಲವೇ ಇಲ್ಲ.
ಸೊ ಆ ಥರ ಟೈಮಲ್ಲಿ ಅಷ್ಟು ದೊಡ್ಡ ಹೆಸರು ಮಾಡಿ, ಅಷ್ಟು ಸಾಧನೆ ಮಾಡಿ, ಸಾರ್ಥಕ ಜೀವನವನ್ನು ಸಾಧಿಸಿ
ಹ್ಞೂ ಹ್ಞೂ
ಇಡೀ Karnataka ಕ್ಕೆ ಒಂದು ಹಣಿಮುತ್ತು ಅಂದರೆ ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ, ಅವ್ರಿಗೆ ಅವರೇ ಸಾಟಿ.
ಹ್ಞೂ ಹ್ಞೂ. ಆಗಲ್ಲ. ಹ್ಞೂ. ನೀವು ಈ ಸಂಸ್ಥೆಯ ಜೊತೆಗೆ ಕೆಲಸ ಮಾಡೋದಕ್ಕೆ ಯಾವಾಗ ಆರಂಭ ಮಾಡಿದ್ರಿ? ಯಾಕೆಂದರೆ 1974 ಅಂದರೆ ನಿಮಗೆ 10 ವರ್ಷ. ನೀವು ಸಂಸ್ಥೆಗೆ ವ್ಯಾಪಾರಿ ದೃಷ್ಟಿಯಿಂದ ನೀವು ಸಂಸ್ಥೆ ಜೊತೆಗೆ ಸೇರಿಕೊಂಡಿದ್ದು, ಉದ್ಯಮದಲ್ಲಿ ತೊಡಗಿಕೊಂಡಿದ್ದು ಯಾವಾಗ? ನಿಮ್ಮ ವಿದ್ಯಾಭ್ಯಾಸ ಮುಗಿದ ಮೇಲೆ?
ಇಲ್ಲ ಸರ್, ನಾನು 10ನೇ ತರಗತಿ ಬೆಂಗಳೂರು ಸ್ಕೂಲ್ನಲ್ಲಿ ಆದಮೇಲೆ ಕನ್ನಡ ಮೀಡಿಯಮ್ಮು ಅದು ಬೋಧ ಆದಮೇಲೆ ನಾನು ಆಚಾರ್ಯ ಪಾಠಶಾಲೆಗೆ ಹೋದೆ
ಹ್ಞೂ ಹ್ಞೂ. ಹಾಂ ಹಾಂ.
11ನೇ ತರಗತಿಗೆ.
ರಜನಿಕಾಂತ್ ಅವರು, ಕಲ್ಯಾಣ್ ಕುಮಾರ್ ಅವರು ಓದಿದ ಶಾಲೆ
ಹೌದು ಸರ್, ಆಮೇಲೆ ಗೊತ್ತಾಯಿತು ಎಲ್ಲ ದಿಗ್ಗಜರು ಅಲ್ಲಿಂದ ಬಂದಿರೋದು ಅಂತ.
ಅಲ್ಲಿದ್ದರು ಅಂತ.
ಆಮೇಲೆ ಅಲ್ಲಿ ಹೋದಾಗ ವಾತಾವರಣ ಹೆಂಗಿತ್ತು ಅಂದರೆ ಸರ್, ನಾವೆಲ್ಲ ಕನ್ನಡ ಮೀಡಿಯಂ ಹುಡುಗರು,
ಹ್ಞೂ
ಇಮಿಡಿಯೇಟಾಗಿ ಇಂಗ್ಲೀಷ್ ಮೀಡಿಯಮ್ಮು.
ಹ್ಞೂ.
ಇಂಗ್ಲೀಷ್ ಮೀಡಿಯಮಲ್ಲಿ ನಾವೇನು ಹಿಂಗೆ ಏನು ಅವರು ಎಲ್ಲ ಮಾತಾಡ್ತಾರೆ, ನಮಗೆ ಉತ್ತರ ಕೊಡೋಕ್ಕೆ ಬರ್ತಾಯಿಲ್ಲ.
ತಬ್ಬಿಬ್ಬಾಗಿ ಹೋಗ್ತಾಯಿದ್ವು.
ತಬ್ಬಿಬ್ಬ ಸತ್ಯ ಸರ್, ಯಾಕೆ
ನಾವೆಲ್ಲ ಅನುಭವಿಸಿದ್ದೀವಿ ಅದನ್ನ.
ಸತ್ಯ ನಮ್ಗೆ ಗೊತ್ತೇ ಇರುತ್ತೆ.
ಹ್ಞೂ. ಹೌದು.
ಆಮೇಲೆ ಒಂಥರ ನಮಗೆ ಹಿಂಜರಿಕೆ ಆಗೋದು ಅವ್ರ ಹತ್ರ ಮಾತಾಡಲಿಕ್ಕೆ. ಒಂದು ಹಣವಂತರು ಇರೋರು, ಕೆಲವೆಲ್ಲ ಬೈಕಲ್ಲಿ ಬರೋರು, ನಮಗೆ ಸೈಕಲ್ಲು ಇರ್ತಾ ಇರಲಿಲ್ಲ.
ಹ್ಞೂ. ಹೌದು. ಹಾಂ.
ಸತ್ಯ ಇದು.
ಕರೆಕ್ಟ್.
ಬಸ್ಸಲ್ಲಿ ಹೋಗ್ತಾಯಿದ್ದು ಚಾಮರಾಜಪೇಟೆಯಿಂದ ಇದಕ್ಕೆ ಎಲ್ಲಿಗೆ, ನಮ್ಮ ಬಸವನಗುಡಿಗೆ.
ಬಸವನಗುಡಿಗೆ.
ಹಾಂ, ಇಲ್ಲ ಕೆಲವು ಟೈಮ್ ನಡ್ಕೊಂಡೇ ಹೋಗ್ಬಿಡ್ತಾಯಿದ್ರು. ನಮಗೆ ಅಂಥದ್ದೇನು ಅನ್ನಿಸ್ತಾ ಇರಲಿಲ್ಲ.
ಹ್ಞೂ. ಹೌದು
ಅಲ್ಲಿ ಹಣವಂತರು ಬರೋರು, ಮೀಡಿಯಮ್ ಕ್ಲಾಸು ಬರೋರು, ಬಿಲೋ ಮೀಡಿಯಮ್ ಕ್ಲಾಸು ಬರೋರು.
ಹೌದು.
ಸೊ ಕೆಲವರು ಬೈಕಲ್ಲಿ ಬರೋರು.
ಹ್ಞೂ
ಆಮೇಲೆ ನಮ್ಮ ಸೋಕಾಲ್ಡ್ ನಾರ್ತ್ ಇಂಡಿಯನ್ ಹುಡುಗರು ಬರೋರು, ಚಿಕ್ಕಪೇಟೆ ಈ ಕಡೆಯಿಂದ
ಹ್ಞೂ ಹ್ಞೂ. ಹೌದೌದು, ಅವಾಗೆಲ್ಲ ಸ್ವಲ್ಪ ಆವಾಗ ತಾನೇ ಬರ್ತಾಯಿದ್ರು.
ಬರ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಇಂಗ್ಲೀಷ್ನಲ್ಲಿ ಮಾತಾಡೋರು. ನಮ್ಗೆ ಇಂಗ್ಲೀಷ್ ಬರಲ್ಲ. ಅವರು ಹಾಟ್ ಬೂಟ್ ಅನ್ನೋರು. ನಮಗೆ ಬೂಟು ಗೊತ್ತಿಲ್ಲ, ಹಾಟು ಗೊತ್ತಿಲ್ಲ.
ಹ್ಞೂ. ಗೊತ್ತಿಲ್ಲ.
ನಮ್ಮ ಕತೆ ಬೇಡ, ಒಂಥರ ಇನ್ಸೆಕ್ಯೂರಿಟಿ ಆಗ್ಬಿಡೋದು ಸರ್ ನಮಗೆ.
ಕೀಳರಿಮೆ.
ಕೀಳರಿಮೆ ಎಲ್ಲೋ ಒಂದು ಕಡೆ. ನಾವು ತುಂಬ ಒಳ್ಳೆ ಹುಡುಗರು ಕಾಲೇಜಲ್ಲಿ, ಯಾವ ಕೆಟ್ಟ ಚಟ ಇಲ್ಲ, ಕೆಟ್ಟ ಮಾತು ಮಾತಾಡಲ್ಲ, ಸಂಸ್ಕಾರಸ್ಥರು, ಎಲ್ಲ ಸರ್ಟಿಫಿಕೇಟ್ ಇದೆ ನಮಗೆ.
ಹ್ಞೂ ಹ್ಞೂ. ಹಾಂ ಹಾಂ.
ಬಟ್ ಇದಿಲ್ಲ, ಹಣ ಇಲ್ಲ, ಹಣದ ಜೊತೆಗೆ ಇಂಗ್ಲೀಷ್ ಇಲ್ಲ.
ಇದಿಲ್ಲ, ಇಂಗ್ಲೀಷ್ ಇಲ್ಲ. ಹ್ಞೂ
ಸಮಾಜದಲ್ಲಿ ಸರ್ ಹಣ ಇಲ್ಲ ಅಂದರೆ ನಿಮ್ಮನ್ನು ಹೆಂಗೆ ನೋಡ್ತಾರೆ ಅನ್ನೋದು ನಾನು ಚಿಕ್ಕ ವಯಸ್ಸಿಗೆ ನೋಡ್ಬಿಟ್ಟಿದ್ದೀನಿ ನಾನು.
ಹ್ಞೂ.
ಇದೇನೋ ಹೊಸ್ತಲ್ಲ ಇದು, ಇದೊಂಥರ ಈ ಮಹಾರೋಗಕ್ಕೆ ಬದ್ದಿಲ್ಲ.
ಹಾಂ.
ಹಣವಂತರು ಹಣ ಇಲ್ಲದಿರೋನು ಯಾವ ರೀತಿ ನೋಡ್ತಾರೆ ಅಂದ್ಬಿಟ್ಟು ನನಗೆ ಗೊತ್ತು ಸರ್, ಅನುಭವಿಸ್ಬಿಟ್ಟಿದ್ದೀವಿ ನಾವು.
ಹ್ಞೂ
ಸೊ ಹಣನೇ ಇಂಪಾರ್ಟೆಂಟ್ ಅಲ್ಲ. ನಾನು ಅದಕ್ಕೆ ಹೇಳ್ತೀನಿ ಭಾಳ ಜನಕ್ಕೆ, ರೀ ದುಡ್ಡೆಲ್ಲ ರೀ ಇಂಪಾರ್ಟೆಂಟು, ಗುಣ, ಹಣ ಎಲ್ಲ ರೀ ಇಂಪಾರ್ಟೆಂಟ್, ಗುಣ ಇರಬೇಕು ಅಂತ ಹೇಳ್ತೀನಿ. ಯಾಕೆ ನಾವು ಅನುಭವಿಸಿದ್ದೀವಿ ನೋಡಿ ಸರ್.
ಹ್ಞೂ
ಅಲ್ಲಿ ಆಚಾರ್ಯ ಪಾಠಶಾಲೆ ನಾನು ಹೋದಾಗ ಎಕ್ಸಾಮಿನೇಷನ್ ಬರಿಬೇಕು ಸರ್.
ಹ್ಞೂ ಹ್ಞೂ
ನಾನು ತಗೊಂಡಿದ್ದು ಕಾಮರ್ಸು. ಆ ಕಾಮರ್ಸಲ್ಲಿ ನಿಮಗೆ ಎಲ್ಲ ಇಂಗ್ಲೀಷ್ನಲ್ಲಿ ಪಾಠ ಮಾಡ್ತಾರೆ.
ಹ್ಞೂ.
ಎಕ್ಸಾಮ್ ಬರೀಬೇಕು. ಎಕ್ಸಾಮ್ ಬರೆಯುವಾಗ ನನಗೆ ಹೆಂಗೆ ಕನ್ನಡ ಮೀಡಿಯಮಿಂದ ಆಗ್ತಾರೆ ಹೋಗಿದ್ದೀವಿ, ತರ್ಜುಮೆ ಮಾಡಬೇಕು, ಕನ್ನಡವನ್ನೇ ಇಂಗ್ಲೀಷಿಗೆ ತರ್ಜುಮೆ ಮಾಡ್ಕೊಂಡು ಬರಿಬೇಕು ಸರ್.
ಹೋಗಿದ್ದೀವಿ. ಹ್ಞೂ. ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ಬರಿಬೇಕು.
ನಮ್ಮದೆಲ್ಲ ಸಿಂಪಲ್ ಇಂಗ್ಲೀಷು, ಬ್ರೋಕನ್ ಇಂಗ್ಲೀಷ್ ಅಂತ ಹೇಳ್ತೀನಿ ನಾನು ಇವಾಗ.
ಹೌದು ಹೌದು ಹೌದು.
ಆ ಬ್ರೋಕನ್ ಇಂಗ್ಲೀಷಲ್ಲಿ ಬರೆದು ಹೆಂಗೋ ನಾನು ಪಾಸ್ ಆಗಿಬಿಟ್ಟೆ.
ಹಾಂ.
ಏನು ಸರ್, ಫಸ್ಟ್ ಕ್ಲಾಸಲ್ಲಿ ನೋಡ್ತೀವಿ, ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ಸ್ ಎಲ್ಲ ಅಲ್ಲ ನಾವು, ಸೆಕೆಂಡ್ ಕ್ಲಾಸು ಅಲ್ಲ, third class Pass class sir ಅದು.
ಅಲ್ಲ ಅಲ್ಲ, pass class.
ಆ ಪಾಸ್ ಕ್ಲಾಸಲ್ಲಿ ಮತ್ತೆ ನೋಡ್ತೀವಿ ಎಲ್ಲೋ ಅವಾಗೆಲ್ಲ 7th 7ನೇ ತರಗತಿ, 10ನೇ ತರಗತಿ, 12ನೇ ತರಗತಿ Public exam.
ಹ್ಞೂ. Public exam. ಹೌದು.
ಭಾಳ Public ಎಕ್ಸಾಮ್ ಅಂದಿಟ್ಕೊಂಡು ಒಂಥರ ಭಯ, ಕೋವಿಡ್ ಬಂದಿಕ್ಕೆ, ಸಾರಿ ಅದಕ್ಕೆ ಓದಿಸ್ತಾ ಇಲ್ಲ ನಾನು.
ಭಯ, ಅದಕ್ಕೆ ಜ್ವರ ಬಂದ್ಬಿಡೋದು. ಹಾಂ.
ಅದು ಅಷ್ಟು ಭಯ, ಓ Public ಒಂಥರ ಭೂತ ಕೂತ್ಕೊಬಿಡೋದು, ಅಯ್ಯೋ Public ಎಕ್ಸಾಮ್ ಪಾಸ್ ಆಗ್ತೀವೋ ಫೇಲ್ ಆಗ್ತೀವೋ ಅಂದ್ಬಿಟ್ಟು.
ಹೌದು ಹೌದು. ಕೂತ್ಕೊಂಬಿಡೋದು. ಹೌದು. ಹ್ಞೂ
ಆ ದುಗುಡ ಸರ್, ಹೆಂಗೂ ಪಾಸ್ ಆದವು ಸರ್, ಎಲ್ಲೂ ಫೇಲ್ ಆಗಲಿಲ್ಲ.
ಹ್ಞೂ ಹ್ಞೂ.
ಕನ್ನಡವನ್ನು ಇಂಗ್ಲೀಷಿಗೆ ತರ್ಜುಮೆ ಮಾಡ್ಕೊಂಡು ಪಾಸಾಗಿದ್ದಂಥ ಸ್ಟೂಡೆಂಟ್ಸ್ ನಾವು.
ಪಾಸಾಗಿದೆ. ಹ್ಞೂ.
ಅಲ್ಲಿ ಸೆಕೆಂಡ್ PUC ಓದೋವಾಗ ಸರ್ ನನಗೆ ಅಣ್ಣ ಮನೋಹರ್ ನಾಯ್ಡು ಅವ್ರಿಗೆ ಒಂದಿತ್ತು, ಇವ್ನು ಚೆನ್ನಾಗಿ ಓದ್ತಾನೆ, ಬುದ್ಧಿವಂತನು, ಹೆಂಗಾದ್ರೂ ಮಾಡಿ ಇವನ್ನ KAS IAS ಏನೋ ಮಾಡಬೇಕು ಅಂತ.
ಬಿಸ್ನೆಸ್.
ಅವ್ರು ಪಾಪ ಅವ್ರಿಗೇನೋ ಇತ್ತು.
ಓಹೋ. ಹಾಂ ಹಾಂ.
ನನಗೆ ಅಲ್ಲಿ ಅವರಿಗೆ ಸ್ವಲ್ಪ ಒಂಚೂರು ಆರೋಗ್ಯ ಆ ಟೈಮಲ್ಲಿ ಒಂದು 10 ದಿನ ಆರೋಗ್ಯ ಚೆನ್ನಾಗಿರಲಿಲ್ಲ.
ಹ್ಞೂ ಹ್ಞೂ.
ನನಗೆ ಎಕ್ಸಾಮೆಲ್ಲ ಮುಗ್ದಿತ್ತು.
ಹಾಂ ಹಾಂ.
ನಾನು ಗಾಂಧಿನಗರದಲ್ಲಿ Audio ವಿಷನ್ ಅಂತ ನಮ್ಮದು ಒಂದು ಆಫೀಸ್ ಇತ್ತು.
ಸರಿ.
ಆ ಆಫೀಸ್ಗೆ ಹೋಗೋಕೆ ಸ್ಟಾರ್ಟ್ ಮಾಡಿದೆ. ಹೋಗೋಕೆ ಸ್ಟಾರ್ಟ್ ಮಾಡಿದಾಗ ಇವ್ರಿಗೆ ಗೊತ್ತಾಗ್ಬಿಡ್ತು, ಇವನು ಯಾವುದೇ ಕಾರಣಕ್ಕೂ ವ್ಯಾಪಾರಕ್ಕೆ ಕರ್ಕೊಬರಬಾರ್ದು, ಇವನು ಇಲ್ಲಿ ಬಂದುಬಿಟ್ರೆ ಹೋದ್ಬಿಟ್ಬಿಡ್ತಾನೆ ಅಂತ ಇವ್ರ ಕೋಪ.
ಹಾಂ
ಅವ್ರು ನೋಡಿದ್ರೆ ಈಗಲೂ ಭಯ ನನಗೆ.
ಹಾಂ
ಸರಿ, ಹೆಂಗೋ ಕದ್ದು ಮುಚ್ಚಿ ಮಾಡಿ ಹೋಗ್ತಾ ಇದ್ದೆ ಸರ್.
ಹಾಂ.
ಹಿಂದಿ ಬರಲ್ಲ, ಇಂಗ್ಲೀಷ್ ಬರಲ್ಲ, ಇವೆರಡೂ ಬೇಕು ನಿಮಗೆ ವ್ಯಾಪಾರಕ್ಕೆ.
ಹೌದು, ಬೇಕು.
ಹಿಂದಿ ಅಂತೂ ಬೇಕೇ ಬೇಕು. ನನಗೆ ಗೊತ್ತಿರೋದು ನನ್ನ ಕನ್ನಡ, ನನ್ನ ತಾಯಿ ಕನ್ನಡ ಭಾಷೆ, ತೆಲುಗು, ಅಲ್ಪ ಸ್ವಲ್ಪ ತಮಿಳು, ಅಲ್ಪ ಸ್ವಲ್ಪ ಅದೇನೋ ಬರಲ್ಲ ನಮಗೆ ಅಷ್ಟೇ.
ಹ್ಞೂ ತಮಿಳು ಅಲ್ಪ ಸ್ವಲ್ಪ, ಹೌದು, ಮಾತಾಡೋ ಅಷ್ಟು.
ಇದು ಬಿಟ್ಟರೆ ಇವಾಗ ಬರೋರೆಲ್ಲ ಡೀಲರ್ಗಳು ಹಿಂದಿಲಿ ಮಾತಾಡ್ತಾರೆ, ನಮ್ಮ ಮ್ಯಾನೇಜರು ಹಿಂದಿಲಿ ಮಾತಾಡ್ತಾರೆ, ಇಂಗ್ಲೀಷಲ್ಲಿ ಮಾತಾಡ್ತಾರೆ.
ಹ್ಞೂ
ಅವ್ರಿಗೆ ಡಬಲ್ ಗ್ರ್ಯಾಜುಯೇಟು, ನನಗೆ ಗೊತ್ತಿಲ್ಲ ಸರ್.
ಹ್ಞೂ
ನಾನು ಕೂತ್ಕೊಂಡಿದ್ರೆ ಹಣ ತಂದು ಕೊಡೋರು 10,000 20,000 ಹಿಂಗೆ ಧ್ವನಿ ಸಾಂದ್ರಿಕೆಗಳಿಗೆ ಅಡ್ವಾನ್ಸು.
ಹ್ಞೂ
ಒಂದು ನೋಟ್ ಇದೆಯಲ್ಲ ಸರ್, 50 ರೂಪಾಯಿ 100 ರೂಪಾಯಿ ಹಿಂಗೆ ಇಡ್ತಾ ಇದ್ದೆ, ಹಿಂಗೆ ಎಣ್ಸೋದೇ ಗೊತ್ತಿಲ್ಲ ನನಗೆ ಅಷ್ಟು.
ಹಾಂ ಹಾಂ ಹಿಂಗೆ.
ಈ ಸ್ವಾತಿ ಬುದ್ಧಿ ಪಿಕ್ಚರ್ ನೋಡಿರಲ್ಲ ಸರ್ ನೀವು, ಕಮಲಾಸಂದು, ಆ ಪರಿಸ್ಥಿತಿ ನಂದು.
ಹಾಂ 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 ಹಾಂ
ಸತ್ಯ ಇದು, ಇದು ಅಕ್ಷರತಃ ಸತ್ಯ. ಆಮೇಲೆ ಫಸ್ಟು ವರ್ಡು ನಾನು ಹಿಂದಿಲಿ ಮಾತಾಡಿದ್ದು ಅಚ್ಚ ಅಂದ್ಬಿಡು ಸರ್.
ಹ್ಞೂ ಹಾಂ.
ಎಲ್ಲದಕ್ಕೂ ಅಚ್ಚ ಅಂತ ಇದ್ದೆ. ಅಲ್ಲಿ ಬಂದಾಗ ಇನ್ನೇನು ಗೊತ್ತಿಲ್ಲಲ್ಲ ನನಗೆ.
ಸೊ ಫಸ್ಟ್ ವರ್ಡು ಒಳ್ಳೆ ಮಾತೇ ಆಡಿದ್ದೀರ, ಅಚ್ಚ ಅಂದರೆ ಒಳ್ಳೆಯದು.
ಅಷ್ಟೇ, ಅಚ್ಚ ಅಷ್ಟೇ, ಅಚ್ಚ ಅಚ್ಚ ಇಷ್ಟೇ, ಎಲ್ಲದಕ್ಕೂ ಹಂಗೆ ಅಂತ ಇದ್ದೆ. ಆಮೇಲೆ ಸ್ಲೋಲಿ ಸರ್ ಬದುಕು ಕಲಿಸ್ಬಿಡುತ್ತೆ ಸರ್, ಸಮಾಜನೇ ಕಲಿಸ್ಬಿಡುತ್ತೆ.
ಕಲಿಸುತ್ತೆ, ಎಲ್ಲವನ್ನು ಕಲಿಸುತ್ತೆ.
ಹೆಂಗೆ ಬದುಕಬೇಕು, ಏನು ಭಾಷೆ ಮಾತಾಡಬೇಕು, ಆ ಭಾಷೆಗಳಲ್ಲಿ ತಪ್ಪು ಮಾತಾಡಿ ಅದನ್ನು ಹೆಂಗೆ ಕರೆಕ್ಟ್ ಮಾಡ್ಕೋಬೇಕು ಎಲ್ಲ ಕಲಿಸ್ಬಿಡ್ತು ಪ್ರಪಂಚ, ಪ್ರಪಂಚವೇ ಕಲಿಸ್ತು. ಬಟ್ ಛಲ ಸರ್, ಏನೋ ಒಂದು ಸಾಧನೆ ಮಾಡಬೇಕು ಅಂತ ಒಂದು ಛಲ ನಮ್ಮ ಕುಟುಂಬದಲ್ಲಿ ಅಣ್ಣ ಮನೋಹರ್ ನಾಯ್ಡು ಸಾಹೇಬ್ರಿಗಿತ್ತು.
ಹ್ಞೂ
ಅದು ನನಗೂ ಬಂದ್ಬಿಡ್ತು ರಕ್ತಗತವಾಗಿ. ಯಾಕೆಂದರೆ ನಮ್ಮನ್ನು ನೋಡಿದ ರೀತಿ ಇತ್ತು ನೋಡಿ, ಕೆಲವರು, ಎಲ್ಲರೂ ಅಲ್ಲ, ಭಾಳ ಪ್ರೀತಿಯಿಂದ ನೋಡಿದವರು ಇದ್ದಾರೆ ನಮ್ಮನ್ನು ತುಂಬ ತುಂಬಾ.
ಹ್ಞೂ ಹ್ಞೂ ಇದ್ದಾರೆ ಇದ್ದಾರೆ.
ಆವಾಗೆಲ್ಲ ಮೌಲ್ಯಾಧಾರಿತ ಬದುಕು ಕಟ್ಕೊಂಡು ಜನ ಇದ್ದರು ಸರ್. ಎಲ್ಲೋ ಕೆಲವರು ಸಾಹುಕಾರರುಗಳು, ಕೆಲವರು ಸ್ವಲ್ಪ ಹಣ ಇಟ್ಕೊಂಡವರು ಒಂಥರ ಹಿಂಗೆ ನೋಡೋರು.
ಹ್ಞೂ
ಯಾಕೆ ಹೇಳಿ, ಹಣ ಇಲ್ವಲ್ಲ, ಅದು ನೋಡಿದ್ದೀನಿ ನಾನು.
ಹಾಂ ಹಾಂ
ಅವ್ರಿಗೆ ಬಿಡಿ, ನಾವು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ, ಅವ್ರು ಹೇಳೋ ಹೆಸರು ಹೇಳೋ ಅವಶ್ಯಕತೆ ಇಲ್ಲ, ಭಗವಂತನೇ ಉತ್ತರ ಕೊಟ್ಬಿಟ್ಟ,
ಕೊಟ್ಟಿರ್ತಾನೆ, ಕಾಲನೇ ಕೊಟ್ಟಿರುತ್ತೆ.
ಕಾಲನೇ ಕೊಟ್ಟಿದೆ. ಸೊ ಹಂಗೆ ನಾನು ಎಂಟ್ರಿ ಆಗಿದ್ದು ಸರ್. ಫಸ್ಟು ಎಂಟ್ರಿ ನಮ್ಮ ಲಹರಿ ಸಂಸ್ಥೆಗೆ ಹೋಗಿದ್ದು ನಾನು 12ನೇ ತರಗತಿಲಿ ಓದುವಾಗ.